Hi guys, welcome to my channel. ಬನ್ನಿ ನಿನ್ನೆ ಎಪಿಸೋಡಲ್ಲಿ ಏನೇನಾಯಿತು ಅಂತ ನೋಡೋಣ. ಮೊದಲನೇದಾಗಿ ರಘು ಅವರು ಎಲ್ರಿಗೂ ಎಕ್ಸಸೈಸ್ ಮಾಡಿಸ್ತಾ ಇರ್ತಾರೆ. ಸೊ ಎಲ್ಲರೂ ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾರೆ. ನಂತರ ಅಲ್ಲಿ rakshita ಅವರು ರಘು ಅವ್ರ ಹತ್ರ ಹೇಳ್ತಾರೆ, ಅಡುಗೆ ಮಾಡಬೇಕು ಬೆಳಿಗ್ಗೆ ತಿಂಡಿಗೆ ಅಂತ. ಅದಕ್ಕೆ ಅವರು ರಾಶಿಕಾ ಅವರು ನೈಟಲ್ಲಿ ರಘು ಅವ್ರ ಹತ್ರ ಹೇಳಿರ್ತಾರಂತೆ, ನಾವು ಅಡುಗೆ ಮಾಡ್ತೀವಿ ಅಂತ. ಸೊ ಅದಕ್ಕೆ rakshita ಅವರು ಹೋಗಿ ರಾಶಿಕಾ ಅವ್ರ ಹತ್ರ ಕೇಳ್ತಾರೆ. ಆವಾಗ ಅದು ಅವರು ಕೇಳೋದಕ್ಕೆ ಅಂತ ಹೋದಾಗ ಅಲ್ಲಿ ರಾಶಿಕಾ ಅವ್ರು ಹೇಳ್ತಾರೆ, ನೋಡಿ ಇವಾಗ ನಾನು ಮಾಡಲ್ಲ ಅಂತ ಹೇಳ್ತೀನಿ ಅಂತ. ಈ ಥರ ಒಂದು ಹೇಳೋದ್ರಿಂದ ಅವರು ನಿಜವಾಗ್ಲೂ ಹೇಳ್ತಿದ್ದಾರಾ ಅಥವಾ ಅವ್ರಿಗೆ ನಿಜವಾಗ್ಲೂ ಹರ್ಟ್ ಆಗಿದೆಯಾ ಅನ್ನೋದು ಒಂದು ಮೇಲೆ ಒಂದು ಡೌಟ್ ಬರುತ್ತೆ. ಆಮೇಲೆ ಅವ್ರು ಹೇಳ್ತಾರೆ, ಇವರು ಇಲ್ಲ ನನಗೆ ಇಲ್ಲೆಲ್ಲ ಕೈ ಮೇಲೆಲ್ಲ ಏಟಾಗಿದೆ, ನನಗದು ಸೌಟ್ನಲ್ಲಿ ಹೀಗೆ ತಿರ್ಸೋಕ್ಕೆಲ್ಲ ಆಗಲ್ಲ, ನಾನು ಏನು ಪಾತ್ರೆ ತೊಳಿತೀನಿ ಅಂತ ಹೇಳ್ತಾರೆ. ನನಗಿಲ್ಲಿ ಒಂದು ಬಂದಿದ್ದ ಡೌಟ್ ಅಂತಂದರೆ, ಒಂದು ವೇಳೆ ಏನಾದರೂ ಗಾಯ ಆಯಿತು ಅಂತಂದರೆ ಇವರು ಏನು ಸೌಟಿಂದ ತಿರ್ಸ್ತಾರೋ ಅದನ್ನು ಅಟ್ಲೀಸ್ಟ್ ಒಂದು ಬಟ್ಟೆನೋ ಅಥವಾ ಒಂದೇನೋ ಒಂದು ಹಿಡ್ಕೊಂಡು ತಿರ್ಸ್ಬಹುದು, ಆ ಥರ ಮಾಡಬಹುದು. ಅದೇ ಪಾತ್ರೆ ತೊಳೆಯೋಕೆ ಹೋದಾಗ ಅಲ್ಲಿ ಸೋಪ್ ನೀರೆಲ್ಲ ತಾಗಿ ಆ ಕೈಗೆಲ್ಲ ಏನು ಗಾಯ ಆಗಿರುತ್ತಲ್ವ, ಅಲ್ಲೆಲ್ಲ ಅದು ತಾಗಲ್ವಾ, ಅದೆಲ್ಲ ಉರಿಯಲ್ವಾ? ಅದು ಸುಮ್ಮನೆ ಸುಳ್ಳು ಹೇಳ್ತಾರೆ ಅನ್ನೋದಕ್ಕೆ ಇದೊಂದು ರೀಸನ್ನು. ಇನ್ನೊಂದೇನಂತಂದರೆ, ಹೊರಗೆ ಹೇಳಿದ ತಕ್ಷಣ ಅಲ್ಲಿ ಇವ್ರು ಹೇಳಿದ್ದೇನು ಅಂತಂದರೆ, ನಾನು ಪಾತ್ರೆ ತೊಳಿತೀನಿ ಅಂತ ಹೇಳ್ತಾರೆ. ಪಾತ್ರೆ ತೊಳಿತೀನಿ ಅಂತ ಹೇಳಿದ್ರೆ ಅಲ್ಲಿ ನಾನು ಅಡುಗೆ ಮಾಡ್ತಿದ್ದೀನಿ ಅಂತ, ಅಡುಗೆ ಮಾಡ್ತೀನಿ, ಅಡುಗೆ ಮಾಡಲ್ಲ ನಾನು, ಪಾತ್ರೆ ತೊಳಿತೀನಿ ಅಂತ ತಾನೇ ಅರ್ಥ. ಸೊ ಅದಕ್ಕೆ ಇವರು rakshita ಅವ್ರು ಏನು ಮಾಡ್ತಾರೆ, ಹೋಗಿ ರಘು ಅವ್ರ ಹತ್ರ ಹೇಳ್ತಾರೆ, ನಾನು ಸರಿ ನಾನು ರಘು ಅವ್ರ ಹತ್ರ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ರಘು ಅವ್ರ ಹತ್ರ ಹೇಳ್ತಾರೆ. ಹೇಳಿದ ತಕ್ಷಣ ಇವರು ಇಲ್ಲಿ ಅಶ್ವಿನಿ ಅವರು ಏನು ಹೇಳ್ತಾರೆ, ಅವಳಿಗೆ ಕನ್ವೆ ಮಾಡೋದಕ್ಕೆ ಬರಲ್ಲ ಅಂತ. ಏನು ಕನ್ವೆ ಮಾಡಬೇಕಿತ್ತು ಅಲ್ಲಿ? ಇವ್ರು ಹೇಳಿದ್ದೇನು, ನಾನು ಪಾತ್ರೆ ತೊಳಿತೀನಿ ಅಂತ, ಅದರ ಅರ್ಥ ನಾನು ಅಡುಗೆ ಮಾಡಲ್ಲ ಅಂತ ತಾನೇ ಅರ್ಥ. ಇವರಲ್ಲಿ ಹೋಗ್ಬಿಟ್ಟು ನಾನು ಹಂಗೆ ಹೇಳಿಲ್ಲ, ನಾನು ಅಡುಗೆ ಮಾಡಲ್ಲ ಅಂತ ಹೇಳಿಲ್ಲ ಅಂತಂದರೆ ಮತ್ತು ಅದ್ರ ಮೀನಿಂಗ್ ಏನಿರುತ್ತೆ ಅಲ್ಲಿ, ಏನಿರುತ್ತೆ ಕೆಲಸ? ಅಲ್ಲಿ ಒಂದು ಅಡುಗೆ ಮಾಡೋಕ್ಕಿರುತ್ತೆ, ಇಲ್ಲಾಂದರೆ ಏನಾದರೂ ತರಕಾರಿ ಹೆಚ್ಚಿಕೊಡೋಕ್ಕಿರುತ್ತೆ, ಇಲ್ಲ ಪಾತ್ರೆ ತೊಳೆಯೋಕ್ಕಿರುತ್ತೆ. ಇವರು ಸ್ಟಾರ್ಟಿಂಗಲ್ಲಿ ಹೇಳಿದ್ದಾರೆ ನನಗೆ ಅದನ್ನು ತಿರ್ಸೋದಕ್ಕಾಗಲ್ಲ, ಅಡುಗೆ ಮಾಡೋದಕ್ಕೆ ನಂಗೆ ಕಷ್ಟ ಆಗುತ್ತೆ, ಆಮೇಲೆ ನನಗೆ ಹೆಚ್ಚೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿ ಇರೋದೇ ಮೂರು ಕೆಲಸ, ಅದು ಮೂರು ಕೆಲಸ ಬಿಟ್ಟರೆ ಮತ್ತೆ ಪಾತ್ರೆ ತೊಳಿತೀನಿ ಅಂತ ಹೇಳಿದ್ದಾರೆ ಅವರು. ಮತ್ತು ಇನ್ನೇನು ಅಡುಗೆ ಮಾಡಲ್ಲ ಅಂತ ತಾನೇ ಇವ್ರು ಹೇಳಿರೋದು. ಇವರು ಅದನ್ನೆಲ್ಲ ಬಿಟ್ಟು ನಂತರ ಅಲ್ಲಿ ಹೋಗ್ತಾರೆ ಜಗಳಕ್ಕೆ. ಆಮೇಲೆ ಅವ್ರು rakshita ಅವ್ರು ಹೇಳ್ತಾರೆ ಅದ್ರ ಮೇಲೆ, ಆಯಿತು ಸರಿ ನೀವೇ ಹೇಳಿ ಅಂತ. ಅವರು ಹೇಳ್ತಿರ್ಬೇಕಾದ್ರೆ ಇವ್ರು rakshita ಅವ್ರು ಹೇಳ್ತಾರೆ, ನಂತರ ರಘು ಅವ್ರು ಹೇಳ್ತಾರೆ ಏನಂತಂದರೆ, ಹಾಗಾದರೆ ನೀವು ಮಾಡಿಲ್ಲ ಅಂದರೆ ಅಟ್ಲೀಸ್ಟ್ ನಿಮಗೆ ಅಡುಗೆ ಮಾಡೋದಕ್ಕೆ ಯಾರನ್ನಾದ್ರು ರೀಪ್ಲೇಸ್ ಮಾಡಿ ಅಂತ. ಆವಾಗ ಅಲ್ಲಿ ಇವರು rakshita ಅವ್ರು ಹೇಳ್ತಾರೆ, ನಾನಂತೂ ಮಾಡಲ್ಲ, ಇನ್ನು ಯಾರು ಜಾನ್ವಿ ಅವರು ಮಾಡಲ್ಲ, ನೀವು ಯಾರಾದರೂ ಬೇರೆಯವ್ರನ್ನ ಯಾರನ್ನಾರು ಹಾಕಿ ಧನುಷ್ ಅವರು ಇದ್ದಾರೆ ಅಂತ ಹೇಳ್ತಾರೆ. ಸೊ ಅಲ್ಲಿವರೆಗೂ ಇವರು ಏನು ಇದಾರಲ್ವ ರಾಶಿಕಾ ಅವರು ಕೇಳ್ತಾ ಇರ್ತಾರೆ ಅವ್ರು ಏನು ಹೇಳ್ತಾರೆ ಅಂತ. ನಂತರ ಅವ್ರು ಹೇಳಿ ಮುಗಿಸಿದ ತಕ್ಷಣ ರಘು ಅವರು, ಹಾಂ ಧನುಷ್ ಇದಾರಲ್ಲ ಅವ್ರ ಹತ್ರ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಇವರು ರಿಟರ್ನ್ ಆಗಿ ಅವ್ರು ಹೇಳೋದು ಬಿಟ್ಟು ಇಲ್ಲಿ rakshitaಗೆ ನೀನು ಯಾಕೆ ಮಧ್ಯದಲ್ಲಿ ಬಾಯಿ ಹಾಕ್ತೀಯ, ನೀನು ಯಾಕೆ ಬರ್ತೀಯ ಮಧ್ಯದಲ್ಲಿ ಅಂತ ಕೇಳ್ತಾರೆ. ಸೊ ನಂಗೆ ಇಲ್ಲಿ ಒಂದು ಅರ್ಥ ಆಗಿಲ್ಲ ಅಂತಂದರೆ, ಆ ಡಿಪಾರ್ಟ್ಮೆಂಟ್ದು ಒಂದು ಏನು ಅದನ್ನು ಮುನ್ನಡೆಸಬೇಕು ಅಂತ ಅಂದ್ಬಿಟ್ಟು ರಾಶಿಕಾ ಅವ್ರಿಗೆ ರಘು ಅವ್ರು ಕೊಟ್ಟಿರೋದ್ರಿಂದ ಅಲ್ಲಿ ಏನೇ ಆಗುತ್ತೆ ಅಂತಂದರು ಅಥವಾ ಚೇಂಜ್ ಆಗುತ್ತೆ ಅಂತಂದರು ಅವರು ಅವ್ರನ್ನ ಹತ್ರನೇ ಕೇಳಬೇಕಾಗುತ್ತೆ. ಅದನ್ನು ಬಿಟ್ಟು ನೀನು ಯಾಕೆ ಮಧ್ಯದಲ್ಲಿ ಬರ್ತೀಯ ಅಂತಂದರೆ ಅದಕ್ಕೇನು ಹೇಳ್ತಾರೆ, ಓಕೆ ಇವಾಗ ಅವರು ಏನೋ ಕ್ಯಾಪ್ಟನ್ ಹತ್ರ ಮಾತಾಡ್ತಾರೆ, ಸೊ ಇವ್ರು ಮಿಡಲ್ ಬರ್ತಾರೆ ಅಂತ ಹೇಳೋಣ, ಓಕೆ ಅದನ್ನು ಅನ್ಕೊಳ್ಳೋಣ. ನೆಕ್ಸ್ಟು ಇವ್ರು ಏನು ಟಾಪಿಕ್ ಇದೆಯೋ ಅದನ್ನು ಅವ್ರ ಹತ್ರ ಮಾತಾಡೋದು ಬಿಟ್ಟು ಹೈಲೈಟ್ ಆಗೋದಕ್ಕೋಸ್ಕರ ಇಲ್ಲಿ ಇವಳ ಹತ್ರ ಜಗಳ ಮಾಡೋಕ್ಕೆ ಬರ್ತಾರೆ. What is this? ಇದಕ್ಕೆಲ್ಲ ಏನು ಹೇಳ್ತಾರೆ? ಕೂಗಾಡಬೇಡಿ ಕೂಗಾಡಬೇಡಿ, ನಿಧಾನಕ್ಕೆ ಮಾತಾಡಿ ಅಂತಾರೆ. ಸ್ಟಾರ್ಟ್ ಮಾಡೋದೇ ಇವರು, ಕೂಗಾಡಬೇಡಿ ನಾನು ಕೇಳ್ತಾ ಇದ್ದೀನಿ ಮಾತಾಡ್ತಾ ಇದ್ದೀನಿ ಅಂತ. ಅವರಲ್ಲಿ ಏನೂ ಮಾತಾಡಲ್ಲ, ಸುಮ್ಮನೆ ಇರ್ತಾರೆ. ನಂತರ ಅಲ್ಲಿ ಏನು ಅಶ್ವಿನಿ ಅವ್ರು ಎಂಟ್ರಿ ಆಗುತ್ತೆ. ಅವ್ರು ಏನಕ್ಕೆ ಸಂಬಂಧ, ಕಿಚನ್ ಅವರು ಕಿಚನ್ ಸಂಬಂಧಪಟ್ಟಿರ್ತಾರೆ, ಅವ್ರು ಯಾಕೆ ಬರ್ತಾರೆ ಅಲ್ಲಿಗೆ? ನಂತರ ಮತ್ತೆ ಹೋಗಿ ಇವರು ರಿಷಾ ಅವರು ಸೇರ್ಕೊಂತಾರೆ. ರಿಷಾ ಅವ್ರು ಯಾಕೆ ಮಧ್ಯದಲ್ಲಿ ಬಂದರು? ಇವ್ರು ಮಾತಾಡುವಾಗ ಅಥವಾ ಇವ್ರ ಪರವಾಗಿ ಯಾರೇ ಬಂದರೂ ಹೌದು ಓಕೆ, ಯಾರು ಬಂದರೂ ಅವ್ರವ್ರ ಪರವಾಗಿ ಅವ್ರವ್ರು ಮಾತಾಡ್ಬೋದು. ಬಟ್ ಇಲ್ಲಿ ಪ್ರಾಬ್ಲಮ್ ಏನು ಅಂತಂತಂದರೆ rakshita ಪರವಾಗಿ ಅಥವಾ rakshita ಮಧ್ಯದಲ್ಲಿ ಬರಬಾರ್ದು. ಅದು ಹೆಂಗೆ ಸಾಧ್ಯ? ಅಥವಾ ಅದು ಓಕೆ, ಅದು ಹೆಂಗೆ ಓಕೆ ಆಗುತ್ತೆ? ಅದು ಓಕೆ ಆಗುತ್ತಾ ಇವಾಗ ಸದ್ಯಕ್ಕೆ? ಇವ್ರ ಪರವಾಗಿ ಯಾರೇ ಮಾತಾಡೋದಕ್ಕೆ ಬಂದರೂ ಅದು ಕರೆಕ್ಟ್, ಬೇರೆಯವ್ರ ಪರವಾಗಿ ಅಥವಾ ವಿರುದ್ಧವಾಗಿರೋರ ಪರವಾಗಿ ಮಾತಾಡೋಕೆ ಬಂದರೆ ಅದು ತಪ್ಪು. ಅದು ಹೆಂಗಾಗುತ್ತೆ? ನಂತರ ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಅವರು ಏನು rakshita ಅವರು ಹೋಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ಏನಾಯಿತು ಅಂತ ಅಂದ್ಬಿಟ್ಟು. ಅಂಥ ಟೈಮಲ್ಲಿ ಎಲ್ಲ ಅಲ್ಲೊಂದು ಜಗಳಗಳು ಮುಗಿಯುತ್ತೆ. ಅವರು ಸೂರಜ್ ಹತ್ರ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸೂರಜ್ ಅವರು ಮಾಡ್ತೀನಿ ಅಂದ್ರೆ ಅಲ್ವಾ, ಮಾಡ್ತೀನಿ ಅಂದ್ರೆ ಅಲ್ವಾ ಅಂತ ಹೇಳ್ತಾರೆ. ಅದೇ ಜಾಗದಲ್ಲಿ ಏನಾದರೂ ಬೇರೆ ಯಾರಾದರೂ ಇದ್ದಿದ್ರೆ ಸೂರಜ್ ಅವರು ಆ ಥರ ಹೇಳ್ತಿದ್ರ? ಇಲ್ಲ. ನಂತರ ಅಲ್ಲಿ ಎಲ್ಲರೂ ಕುತ್ಕೊಂಡು ಅಡುಗೆ ಮನೇಲಿ ಪಾತ್ರೆ, ಪಾಪ ಇವರೇ ಹೋಗಿ ಪಾತ್ರೆ ತೊಳಿತಾ ಇರ್ತಾರೆ. ಈವಾಗ ಅಶ್ವಿನಿ ಮೇಡಮು ಮತ್ತು ರಾಶಿಕಾ ಅವ್ರು ಬಂದ್ಕೊಂಡು ಮಾಡುವಾಗ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ, ತಿರ್ಸೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಏನೂ ಇಶ್ಯೂ ಇಲ್ಲ ಅವರಿಗೆ. ಇವಾಗ ಅಟ್ಲೀಸ್ಟ್ ಪಾತ್ರೆ ತೊಳಿತೀನಿ ಅಂದ್ರೆ ಅದನ್ನು ಮಾಡಿಲ್ಲ, ಹೋಗಲಿ ಬಿಡಿ. ನಂತರ ಅಲ್ಲಿ ಏನಿದಾರಲ್ವಾ ಸೂರಜ್ ಅವ್ರು ಏನಿದಾರಲ್ವ ಅವರು ಅಲ್ಲಿ rakshita ಹತ್ರ ಮಾತಾಡೋದಕ್ಕೆ ಒಂದು ರೀತಿ ನೀತಿ ಇರುತ್ತೆ, ನೀನು ಹಾಗೆಲ್ಲ ಮಾತಾಡಬಾರ್ದು, ಅವ್ರನ್ನ ಸೈಡಿಗೆ ಕರ್ಕೊಂಡು ಹೋಗ್ಬಿಟ್ಟು ಹೇಳಬೇಕು ಅಂತ ಹೇಳ್ತಾರೆ. ನಾನೇನು ಹೇಳೋದು ಅಂತಂದರೆ ಅಲ್ಲಿ ಮೊದಲನೇದಾಗಿ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ ರಾಶಿಕಾ ಅವರು. ನಂತರ ರಾಶಿಕಾ ಅವ್ರ ಹತ್ರನೇ ಹೋಗಿ ಇವರು ಫಸ್ಟ್ ಕೇಳಿರ್ತಾರೆ, ನೀವು ಮಾಡಿ ಬನ್ನಿ ಅಂತ. ಆವಾಗ ಇವರಿಗೇನು ಬಾಯಿ ಇರಲಿಲ್ವ ಹೇಳೋಕ್ಕೆ? ಇಲ್ಲ, ನಾನು ಬನ್ನಿ ನಾವಿಬ್ರು ಡಿಸ್ಕಸ್ ಮಾಡೋಣ, ಡಿಸ್ಕಸ್ ಮಾಡಿಬಿಟ್ಟು ಆಮೇಲೆ ಮಾತಾಡ್ಕೊಂಡು ಹೋಗೋವ್ರಿಗೆ ಹೇಳೋಣ ಅಂತ ಹೇಳೋಕ್ಕಾಗ್ತಿಲ್ಲ. ಓಕೆ ನೀವು ಮಾಡಲ್ವಾ, ನಾನು ಹೋಗಿ ರಘು ಅವ್ರ ಹತ್ರ ಹೇಳ್ತೀನಿ ಅಂತ ಹೇಳ್ದಾಗಲೇ ಹಾಂ ಹೋಗಿ ಹೇಳಿ ಅಂತಲೇ ಹೇಳಿರೋದಿಲ್ಲಿ ಕ್ಯಾಪ್ಟನ್. ಈ ಸೂರಜ್ಗೆ ಏನು ಗೊತ್ತಿದೆ ಅಂತ ಅಲ್ಲಿ ಮಧ್ಯದಲ್ಲಿ ಮಾತಾಡೋದಕ್ಕೆ ಗೊತ್ತಾ ಸೂರಜ್ಗೆ ಏನಾದರೂ ಅಥವಾ ಏನಾದರೂ ಮ್ಯಾಟರ್ ಗೊತ್ತಿದೆಯಾ ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲದೆ ಅವ್ರಿಗೆ ಒಟ್ಟಿನಲ್ಲಿ ರಾಶಿಕಾ ಪರವಾಗಿ ಮಾತಾಡಬೇಕು, ರಾಶಿಕಾ ಬಂದ್ಬಿಟ್ಟು ಇವ್ರನ್ನ ಹೊಗಳಬೇಕು, oh my god thank you so much, ನೀವು ನನ್ನ ಬಗ್ಗೆ ನನ್ನ ಪರವಾಗಿ ಮಾತಾಡಿದ್ರಲ್ವ ಹಾಗೆ ಹೀಗೆ ಅಂತ. ಇಂಥದ್ದೊಂದು ಫೂಟೇಜ್ ತೊಗೊಳಕ್ಕೋಸ್ಕರ ಮಾತಾಡೋದಲ್ಲಿ. ಅದಕ್ಕೆ ನೀವು ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಅಂತ ಹೇಳೋದು, ನಾನು ಡಿಪೆಂಡೆಂಟ್ ಡಿಪೆಂಡೆಂಟ್ ಅಂತ ನೀವು ನನಗೆ ಎಷ್ಟು ಸತಿ ಹೇಳ್ತೀರಾ ಅಂತ ಕೇಳ್ತಾರೆ. ಈ ಥರ ಎಲ್ಲ ಮಾಡ್ತಾರೆ, ಡಿಪೆಂಡೆಂಟ್ ಅಂತ ಹೇಳ್ದು ಇನ್ನೇನು ಹೇಳೋಕ್ಕಾಗುತ್ತೆ ಮತ್ತೆ?
ಡಿಸ್ಗಸ್ಟಿಂಗ್ ಅನಿಸ್ತು ನನಗೆ ಜಗಳ. ಅದು ಅರ್ಥನೇ ಇರಲಿಲ್ಲ. ಜಗಳ ಸ್ಟಾರ್ಟ್ ಮಾಡಿದ್ದು ಇವರೇ, ಬಟ್ ಎಲ್ಲರೂ ಹೋಗಿ ಹೇಳೋಂಥದ್ದು rakshita ಗೆ, ನೀನು ಯಾಕೆ ಅಷ್ಟು ಜೋರಾಗಿ ಮಾತಾಡ್ತೀಯ, ಹಾಗೆ ಮಾಡ್ತೀಯ, ಹಿಂಗೆ ಮಾಡ್ತೀಯ ಅಂತ. ಇದಕ್ಕೆಲ್ಲ ಅರ್ಥನೇ ಇಲ್ಲ ಅಂತ ನನಗನ್ಸುತ್ತೆ. ಇನ್ನು ನೆಕ್ಸ್ಟ್ ಜಗಳ ಬಂದು ಇವ್ರದ್ದು ರಿಷಾ ಅವ್ರದ್ದು ಮತ್ತು ಗಿಲ್ಲಿ ಅವ್ರದ್ದು. ಇಲ್ಲಿ ಏನಾಗುತ್ತೆ ಅಂತಂದರೆ, ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ, ಗಿಲ್ಲಿ ಅವರು ಕಾವ್ಯ ಅವ್ರ ಕಾಲು ಎಳ್ಕೊಂಡು ಅಲ್ಲಿ ಮಾತಾಡ್ತಿರ್ತಾರೆ. ಅಲ್ಲಿ ಯಾರು ಇರ್ತಾರೆ ಅಂದರೆ, ಒಂದು ಬೆಡ್ಡಲ್ಲಿ ಕಾವ್ಯ ಮತ್ತು ಸ್ಪಂದನ ಅವರಿದ್ದರೆ, ಇನ್ನೊಂದು ಬೆಡ್ಡಲ್ಲಿ ಫಸ್ಟು ಚಂದ್ರಪ್ರಭಾ ಮತ್ತು ಗಿಲ್ಲಿ ಮತ್ತು ಸುದಿ ಅವರು ಒಂದರಲ್ಲಿ ಇರ್ತಾರೆ. ಸುದಿ ಅವರಂತೂ ಆ ಕಡೆ ಮಲ್ಕೊಂಡಿರ್ತಾರೆ, ಅವರು ನೋಡಲ್ಲ ಅನಿಸುತ್ತೆ. ಅಲ್ಲಿ ಇವರೇನಿದ್ದಾರೆ, ಗಿಲ್ಲಿ ಅವರು ಕಾವ್ಯ ಹತ್ರ ಮಾತಾಡ್ತಿರ್ತಾರೆ. ಮಾತಾಡುವಾಗ ಅಂದರೆ ಅದು ಅವ್ರ ಜಗಳ ಬಂದು ಕೆನ್ನೆಯಲ್ಲಿ ಹಿಡಿದಿದ್ದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಇದಾಗಿತ್ತಲ್ವ, ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಆಮೇಲೆ ಚಂದ್ರಪ್ರಭಾ ಹತ್ರ ಹೇಳೋದು, ಅವಳು ಗಿಲ್ಲಿ ಚಂದ್ರಪ್ರಭಾ ಹತ್ರ ಹೇಳೋದು, ಕಾವ್ಯಗೆ ಒಂದ್ಸತಿ ಏನಾದರೂ ಬೇಜಾರಾಯ್ತು ಅಥವಾ ಸಿಟ್ಟು ಬಂತು ಅಂದರೆ ಅವಳು ಮತ್ತೆ ಮಾತಾಡ್ಸೋದಕ್ಕೆ ಬರಲ್ಲ, ಹಾಗೆ ಹೇಗೆ ಅಂತ ಏನೋ ಹೇಳ್ತಿರಾಗ ನಂತರ ಅದು ಒಂದು ಏನೋ ಚಂದ್ರಪ್ರಭಾ ಅವರು ಅಲ್ಲಿ ಸೌಟ್ ವಿಷಯ ಅಂತ ಹೇಳಿದ್ರು, ಅಂದರೆ ಹುಡುಗಿನೆಲ್ಲ ಸೌಟಾಗಿ ನೀವು ಯೂಸ್ ಮಾಡ್ಕೊತೀರಾ ಅಂತ ಹೇಳಿದ್ರಲ್ವ, ಅದ್ರ ಬಗ್ಗೆ ಬರುತ್ತೆ. ಅವ್ರು ಅವ್ರ ತಕ್ಕ ಹಾಗೆ ಏನೋ ಒಂದು ಮಾತಾಡ್ತಿರುವಾಗ ಇಲ್ಲಿ ಮಿಡಲಲ್ಲಿ ಹೋಗಿರೋದು ರಿಷ್ ಅವರೇ, ಬೇಕು ಅಂತಾನೆ ಹೋಗಿರೋದು. ಯಾಕೆಂತಂದ್ರೆ ಅವ್ರಿಗೆ ಗೊತ್ತು ಗಿಲ್ಲಿ ಅವರು ಫುಲ್ ಹೈಲೈಟ್ ಆಗ್ತಾ ಇದ್ದಾರೆ, ನಾನು ಹೋದರೆ ಹೈಲೈಟ್ ಆಗ್ತೀನಿ ಅಂತ. ಸೊ ಅವ್ರ ಮಧ್ಯದಲ್ಲಿ ಹೋದರು. ಹೋಗಿ ಅಲ್ಲಿ ಇವರೇ ಎಲ್ಲ ಹೇಳ್ಬಿಟ್ಟು ನೀನು ಬಕೆಟ್ ಹಿಡಿತಿದ್ಯಾ, ಅದು ಹಿಡಿತಿದ್ಯಾ, ಹಿಡಿತಿದ್ಯಾ ಅಂತ ಸ್ಟಾರ್ಟ್ ಮಾಡಿದ್ದು ಇವರೇ. ನಂತರ ನೀನು ಹಾಗೆಲ್ಲ ಹೇಳಿದ್ರೆ ನಾನು ಕೇಳಿಸ್ಕೊಳ್ಳಲ್ಲ, what is this, ಇದಕ್ಕೇನಾದರೂ ಮೀನಿಂಗ್ ಇದೆಯಾ? ಮೀನಿಂಗ್ಲೆಸ್ ಜಗಳ ಅಂತ ಅನ್ನಿಸ್ತು. ಸುಮ್ಮನೆ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋದರು. ಅವರಲ್ಲೇನೋ ಮಾತಾಡ್ತಾ ಇದ್ರು. ಅವರು ಏನು ಹೇಳ್ತಾರೆ, ಕಾವ್ಯ ಅವರು ಚಂದ್ರಪ್ರಭಾ ಅವರು ಹೇಳಿದ್ರಲ್ವ, ಅದನ್ನು ಕೇಳಿದಾಗ ಗಿಲ್ಲಿ ಹೇಳೋದೇನು ಅಂತಂದರೆ, ಮೂರನೇವ್ರು ಅವರು ಬೆರಳು ತೋರಿಸ್ಬಿಟ್ಟು ಹಿಂಗೆ ಹೇಳ್ತಾರೆ, ಚಂದ್ರಪ್ರಭಾಗೆ ತೋರಿಸ್ಬಿಟ್ಟು ಮೂರನೇವ್ರ ಮಾತೆಲ್ಲ ಕೇಳ್ತೀಯ ನೀನು ಅಂತ ಹೇಳಿದಾಗ ಮಿಡಲಲ್ಲಿ ಅವರು ಮಾತಾಡ್ತಾರೆ. ಸೊ ಆ ಚರ್ಚೆ ಆಗಿದ್ದು ಅಥವಾ ಅದೇನು ಅವರು ನೇಮ್ ಬರ್ದಿದ್ರಲ್ಲ ಅದು ಬೋರ್ಡ್ ಮೇಲೆ, ಅದು ಯಾವತ್ತಾಗಿದ್ದು, ಅದು ಯಾವತ್ತೂ ಆಗಿದ್ದು, ಅದು ಇಲ್ಲಿ ತಂದು ಹೇಳೋದ್ರ ಬದಲು ಇವ್ರಿಗೇನಾದರೂ ಇಶ್ಯೂ ಇದ್ದರೆ ಅಲ್ಲೇ ಹೇಳಬೇಕಿತ್ತು. ಇವರಿಗೆ ಅದೆಲ್ಲ ಇಶ್ಯೂ ಅಲ್ಲ. ಇಲ್ಲಿ ಏನು ಇಶ್ಯೂ ಅಂತಂದರೆ, ಇಲ್ಲಿ ಹೈಲೈಟ್ ಆಗ್ತಿರೋದು ಗಿಲ್ಲಿ, ಅದೊಂದು ಅವ್ರಿಗೆ ಸಿಟ್ಟು. ಇನ್ನೊಂದೇನಂದ್ರೆ ಗಿಲ್ಲಿ ಯಾವಾಗಲೂ ಕಾವ್ಯ ಹಿಂದೆ ಹೋಗ್ತಿರ್ತಾನೆ ಅಂತ. ಸೊ ಇವ್ರ ಜೊತೆಗೆ ಬರ್ತಿದ್ದಾಗ ಇವ್ರಿಗೇನು ಇಶ್ಯೂ ಇರಲಿಲ್ಲ, ಪ್ರಾಬ್ಲಮ್ ಇರಲಿಲ್ಲ, ಏನಂದರೆ ಏನೂ ಇರಲಿಲ್ಲ ಇವರಿಗೆ. ಇವಾಗ ಯಾವಾಗ ಕಾವ್ಯ ಜೊತೆಗೆ ಮತ್ತೆ ಹೋಗಿ ಸೇರ್ಕೊಂಡು ಗಿಲ್ಲಿ, ಆವಾಗಿಂದ ಇವ್ರಿಗೆ ಮತ್ತೆ ಇಶ್ಯೂ ಸ್ಟಾರ್ಟ್ ಆಗಿದೆ. ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಸುಮ್ಮನೆ ಹೈಲೈಟ್ ಆಗೋದಕ್ಕೋಸ್ಕರ ಜಗಳ ಮಾಡ್ತಾರಷ್ಟೇ. ಇಲ್ಲಿ ಅದರೆಲ್ಲ ಇನ್ನು ಏನು ಅರ್ಥನೇ ಇಲ್ಲ ಅಂತ ನನಗನ್ಸುತ್ತೆ. ಸೊ ನಿಮ್ಗೇನೇನು ಅನ್ನಿಸ್ತು, ಇಲ್ಲಿ ಯಾರ್ದು ಜಗಳ ವ್ಯಾಲಿಡ್ ಅನ್ನಿಸ್ತು, ಏನು ಅನ್ನಿಸ್ತು ಅಂತ ತಿಳಿಸಿ. ಇನ್ನು ನೆಕ್ಸ್ಟ್ ಬಂದರೆ ಗೇಮಲ್ಲಿ ಆ್ಯಕ್ಚುಲಾಗಿ ಎಲ್ಲರೂ ಚೆನ್ನಾಗಿ ಆಡಿದ್ರು ಅಂತ ಅನ್ನಿಸ್ತು. ಅಲ್ಲಿ ಗಿಲ್ಲಿ ಅವ್ರು ಸ್ವಲ್ಪ ಎಡವಿದ್ರು, ಬಟ್ ನನಗೆ ಏನು ಅನ್ನಿಸ್ತಿದೆ ಅಂದರೆ ಗಿಲ್ಲಿ ಅವ್ರಿಗೆ ಇನ್ನೂ ಸ್ವಲ್ಪ ಗೇಮ್ ವಿಷಯದಲ್ಲಿ ಅವ್ರಿಗೆ ಸ್ವಲ್ಪ ಸೀರಿಯಸ್ನೆಸ್ ಬೇಕು. ಸುಮ್ಮನೆ ಎಲ್ಲದನ್ನೂ ತುಂಬ ಅತಿಯಾಗಿ ಕಾಮಿಡಿ ಅಂತ ಹೋದರೆ ಅದು ತುಂಬ ಕಷ್ಟ ಆಗುತ್ತೆ ಅವರಿಗೆ ಕೂಡ.
ನಿಜವಾಗ್ಲೂ ಒಂದು ಅವ್ರು ಏನಂದ್ರೆ ಅಂದ್ಕೊಂಡಿದ್ದಾರೆ, 99% ಅವ್ರು ಕಾಮಿಡಿನೇ ಮಾಡ್ತಾ ಇರೋದು. 1% ಎಲ್ಲ ಸ್ವಲ್ಪ ಅಂತಂಥ ಸಿಚುವೇಶನ್, ಈ ಜಗಳ ಮಾಡೋ ಸಿಚುವೇಶನ್ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ಸೀರಿಯಸ್ ಆಗಿದ್ರು, ಸಮ್ಟೈಮ್ಸ್ ಸೀರಿಯಸ್ ಆಗಿದ್ರು. ಸೊ ಸ್ವಲ್ಪ ಇವ್ರು ಇನ್ನೂ ಸ್ವಲ್ಪ ಕೆಲವೊಂದು ಗೇಮ್ಸ್ ಆಡುವಾಗ ಅಂಥ ಸಿಚುವೇಶನ್ನ ಸ್ವಲ್ಪ ಸೀರಿಯಸ್ ಆಗಿರ್ಬೇಕಾಗತ್ತೆ. ಚೆನ್ನಾಗೇನೋ ಗೇಮೆಲ್ಲ ಆಡಿದ್ರು. ಇಲ್ಲಿ ರಾಶಿಕಾ ಅವ್ರು ಇರ್ಬೋದು, ಮತ್ತು ಏನು ಸ್ಪಂದನ್ ಅವರೆಲ್ಲ ತುಂಬ ಚೆನ್ನಾಗಿ ಆಡಿದ್ರು. ನನಗೆ ಇಲ್ಲಿ ಒಂದು ಡೌಟ್ ಅಂದರೆ, ಈ ಇವರು ಯಾರಂದರೆ ಸೂರಜ್ ಅವರು ಬೇಕು ಅಂತಲೇ ಸೋತ್ರ ಅಂತ ಒಂದು ಅನಿಸ್ತದೆ. ಯಾಕೆಂತಂದರೆ ಅವ್ರಿಗೆ ಗೊತ್ತಿರುತ್ತೆ ಹೋಗಿ ಗೆರೆ ಟಚ್ ಆಗಬೇಕು ಅಂತ, ಇವ್ರು ಗೆರೆ ಹತ್ರ ಯಾಕೆ ಹೋಗಿ ನಿಂತ್ಕೊಂಡಿದ್ರು ಅಂತ ಗೊತ್ತಿಲ್ಲ. ಅವ್ರು ಬೆನ್ನು ಹಾಕೊಂಡಿದ್ರು, ಇವರು ಹೋಗಿ ಮುಂದೆ ಹಿಡಿದು ಬಿಡ್ಬೋದಿತ್ತು. ಆ ಥರ ಅಟ್ಲೀಸ್ಟ್ ಒಂದು ಟ್ರೈ ಮಾಡಿದರೆ ಬೆನ್ನು ಹಿಂದಿದ್ದಕ್ಕೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇಲ್ಲೇನು ಮಾಡಿದ್ದಾರೆ ಅಂತಂದರೆ, ಇವರು ಸೈಡಲ್ಲೇ ಹೋಗಿ ನಿಂತ್ಕೊಂಡು ಸುಮ್ಮನೆ ಅವ್ರಿಗೆ ಟಚ್ ಮಾಡಿ ಮಾಡೋ ಥರ ಮಾಡ್ತಾಯಿದ್ರು ಅಂತ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು ಅದ್ರ ಬಗ್ಗೆ ಅಂತ ತಿಳಿಸಿ. ಮತ್ತು ನನಗೆ ಜಾನ್ವಿ ಅವ್ರ ಬಗ್ಗೆನೂ ಹಂಗೆ ಅನ್ನಿಸ್ತು. ಯಾಕಂದರೆ ಅವರಷ್ಟು ಜಸ್ಟ್ ಟ್ರೈಯೇ ಮಾಡಿಲ್ವ, ಅಥವಾ ಸುಮ್ಮನೆ ಹೀಗೆ ಅಂದರೆ ನಿಧಾನಕ್ಕೆ ಹೋಗೋ ಥರ ಅನ್ನಿಸ್ತು ನನಗೆ ಜಾನ್ವಿ ಅವ್ರದ್ದು ಕೂಡ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಏನಂತಂದರೆ, ಈ ಇವರು ಕೂಡ ಸೂರಜ್ ಅವರು ಕೂಡ ಏನಲ್ಲಿ ಜಗಳ ಆಗ್ತಿತ್ತಲ್ವ ರಿಷಾ ಅವ್ರದ್ದು ಮತ್ತು ಗಿಲ್ಲಿ ಅವ್ರದ್ದು, ಅದರಲ್ಲಿ ಅವ್ರಿಗೇನು ಗೊತ್ತೇ ಇರಲಿಲ್ಲ. ಸುಮ್ಮನೆ ಈ ವಿಷಯದಲ್ಲೂ ಕಾಮಿಡಿ ಮಾಡ್ತಾನೆ ಅಂತ ಹೇಳಿದ್ರು. ನನಗೇನು ಅನ್ನಿಸ್ತು ಅಂದರೆ, ಇವ್ರಿಗೇನು ವಿಷಯನೇ ಗೊತ್ತಿಲ್ಲ ಅಲ್ಲಿ ಅಂತಂದಾಗ ಯಾಕೆ ಮಾತಾಡೋಕೆ ಹೋಗ್ಬೇಕು ಆ ವಿಷಯದ ಬಗ್ಗೆ. ಮತ್ತು ರಾಶಿಕಾ ಅವರು ಸುಮ್ಮನೆ ಎಲ್ಲ ವಿಷಯದಲ್ಲೂ ಮೂಗು ತೋರಿಸ್ತಾರೆ ಅಂತ, ಇಲ್ಲಿ ಮೂಗು ತೋರಿಸಿದ್ದು ಯಾರಲ್ಲ ಮಧ್ಯದಲ್ಲಿ? ರಿಷಾ ತಾನೇ ಬಂದು ಮಿಡ್ಲಲ್ಲಿ ಮಾತಾಡಿದ್ದು. ಸೊ ಇವರು ಅವ್ರಿಗೆ ಯಾಕೆ ಹೇಳಲ್ಲ, ಬಂದು ಬೇರೆಯವರಿಗೆ ಹೇಳೋದಕ್ಕೆ ಅಂತ ಟ್ರೈ ಮಾಡ್ತಾರೆ ಅಂತ ಗೊತ್ತಾಗಿಲ್ಲ ನನಗೆ. ಅಂದರೆ ಮತ್ತು ಗೇಮ್ ವಿಷಯಕ್ಕೆ ಬಂದರೆ, ಕಾವ್ಯ ಟೀಮ್ ಅವರು ತುಂಬ ಚೆನ್ನಾಗಿ ಆಡ್ಬೋದಿತ್ತು, ಇನ್ನು ಸ್ವಲ್ಪ ಬೆಟರಾಗಿ ಆಡ್ಬೋದಿತ್ತು ಅಂತ ಅನ್ನಿಸ್ತು. ಬಟ್ ಅವ್ರು ಅಷ್ಟೊಂದೇನು ಆಡಿಲ್ಲ. ಮತ್ತು ಅಲ್ಲಿ ನನಗೆ ಯಾಕೋ ಸೂರಜ್ ಅವರು ಅಷ್ಟೊಂದು ಏನೋ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂತ ಅನ್ನಿಸ್ತು. ಸೂರಜ್ ಇರ್ಬೋದು, ಲಾಸ್ಟ್ ಒಂದು ಏನು ಗೇಮ್ ಬರುತ್ತಲ್ಲ ಅದರಲ್ಲಿ ನನಗೆ ಅಂದರೆ ಗರ್ಲ್ಸ್ದೇನು ಬರುತ್ತಲ್ಲ ಒಂದೇ ಗೇಮಲ್ಲ ಬರುತ್ತೆ ಅದರಲ್ಲಿ, ಆ ಗೇಮಲ್ಲಿ ನನಗೆ ಯಾಕೋ ಇವರು ಜಾನ್ವಿ ಅವರು ಅಷ್ಟೊಂದು ಕ್ಲಿಯರ್ ಇರಲಿಲ್ಲ ಅಥವಾ ಅಷ್ಟೊಂದು ಚೆನ್ನಾಗಿ ಆಡಿಲ್ಲ ಅಂತ ನನಗೆ ಅನ್ನಿಸ್ತು. ಮತ್ತು ಅದನ್ನು ಬಿಟ್ಟರೆ ಇನ್ನು ಗಿಲ್ಲಿ ಅವರು ಅವ್ರು ಮಾಡಿದ್ದಂಥ ಒಂದು ಡಿಸಿಷನ್ ಏನು ಅಂತಂದರೆ, ಒಂದು ಸ್ಟೂಡೆಂಟ್ ಆಫ್ the week ಅನ್ನುವಂಥದ್ದೊಂದು ಪಾಯಿಂಟಲ್ಲಿ ಬರೋದಾದರೆ, ಇಲ್ಲಿ ಕೆಲವೊಬ್ರಿಗೆ ಅನಿಸ್ಬೋದು ಗಿಲ್ಲಿ ಅವರು ತಪ್ಪು ಮಾಡಿದ್ರು ಅಂತ. ನನಗನ್ಸಿಲ್ಲ. ಯಾವಾಗ ಅದು ತಪ್ಪಾಗುತ್ತೆ ಅಂತಂದರೆ, ಇವಾಗ ಅವ್ರು ಏನು ಮಾಡಿದ್ದಾರೆ, ನನಗೋಸ್ಕರ ನಾನು ನಿಂತ್ಕೋಬೇಕು ನನಗೋಸ್ಕರ ಅಂತ ಅಂದ್ಬಿಟ್ಟು ನಿಂತ್ಕೊಂಡಿದ್ದಾರೆ. ಇವಾಗ ಅದು ಕಾಣಿಸ್ಬೋದು ಬೇರೆಯವರಿಗೆ ಅದು ತಪ್ಪು ಅಂತ, ಬಟ್ ಅದು ತಪ್ಪಲ್ಲ. ಅದು ಯಾವಾಗ ತಪ್ಪಾಗುತ್ತೆ ಅಂತಂದರೆ, ಒಂದು ವೇಳೆ ಏನಾದರೂ ಬೇರೆ ಯಾರಾದರೂ ಇದ್ದಾಗಲೂ ಇವರು ತಮ್ಮನ್ನು ಬಿಟ್ಕೊಟ್ರೆ, ಅಂದರೆ ಇವಾಗ ಮುಂದೆ ಯಾವತ್ತೂ ಇದೇ ಸೇಮ್ ಸಿಚುವೇಶನ್ ಬಂದಾಗ ಆ ರಾಶಿಕಾ ಅವರು ಇದ್ದಂಥ ಒಂದು ಸಿಚುವೇಶನಲ್ಲಿ ಕಾವ್ಯ ಅವರಿದ್ದು, ಆವಾಗ ಗಿಲ್ಲಿ ಅವ್ರು ಏನಾದರೂ ಅವ್ರಿಗೆ ಬಿಟ್ಕೊಟ್ರೆ, ಸೇಮ್ ಸಿಚುವೇಶನ್ ಪರ್ಸನ್ ಚೇಂಜ್ ಇದ್ದಾಗ ಆ ಸಿಚುವೇಶನಲ್ಲಿ ಬಿಟ್ಕೊಟ್ರೆ ಅದು ತಪ್ಪಾಗುತ್ತೆ. ಒಂದು ವೇಳೆ ತಪ್ಪಾಗುತ್ತೆ ಅಂದರೆ ಅದರಲ್ಲೂ ಮತ್ತೆ ಬೇರೆ ಥರ ಉಂಟು. ಏನಂತಂದರೆ ಈ ಸಿಚುವೇಶನಲ್ಲಿ ಗಿಲ್ಲಿಯವರು ಗೇಮ್ನ ಆಡಿದ್ದಾರೆ, ಗಿಲ್ಲಿಯವರು ಗೇಮ್ ಆಡಿ ಅವರಿಗೆ ಚೆನ್ನಾಗಿದೆ ಅಂತ ಅನಿಸಿ ಅವರು ತಮಗೆ ತಾವು ಏನೋ ಒಂದು ಸ್ಟೆಪ್ ತೊಗೊಂಡಿದ್ದಾರೆ, ತಮಗೆ ತಾವು ನಿಂತ್ಕೊಂಡಿದ್ದಾರೆ, ತಮ್ಮ ಬಗ್ಗೆ ತಾವು ನಿಂತ್ಕೊಂಡಿದ್ದಾರೆ. ಬಟ್ ಮುಂದಿನ ಸಿಚುವೇಶನಲ್ಲಿ ಅಥವಾ ಮುಂದೆ ಯಾವತ್ತೋ ಒಂದಿನ ಕಾವ್ಯ ಅವ್ರಿಗೆ ಆ ಸಿಚುವೇಶನ್ ಬಂದಾಗ ಅಥವಾ ಬೇರೆ ಯಾರಿಗಾದ್ರು, ಕಾವ್ಯ ಅವರು ಅಂತಲೇ ಅಲ್ಲ, ಅಥವಾ ಚಂದ್ರಪ್ರಭಾ ಅವರು ಇರ್ಬೋದು, ಬೇರೆ ಯಾರೇ ಇರ್ಬೋದು, rakshita ಅವ್ರು ಇರ್ಬೋದು, ಯಾರೇ ಇರ್ಬೋದು, ಅವರು ಅಂಥ ಸಿಚುವೇಶನ್ ಇದ್ದು ಗಿಲ್ಲಿ ಅವರು ಏನು ಗೇಮ್ ಆಡದೆ ಅಥವಾ ಏನು ಮಾಡ್ದೇನೆ ಅವ್ರನ್ನ ಏನು ಚೂಸ್ ಮಾಡಿದ್ರೆ ಓಕೆ. ಇವರು ಗೇಮ್ ಆಡಿ ಇವರು ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಆವಾಗ ಅವರನ್ನ ಅಕ್ಸೆಪ್ಟ್ ಮಾಡಿದ್ರೆ ಅದು ತಪ್ಪಾಗುತ್ತೆ. ಇಲ್ಲಿ ತನಕ ಯಾವುದು ತಪ್ಪಲ್ಲ. ಯಾಕೆಂತಂದರೆ ಅವರು ಅವ್ರಿಗೋಸ್ಕರ ನಿಂತ್ಕೊಂಡಿದ್ದಾರೆ. ಮುಂದೆ ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ ಸಿಚುವೇಶನಲ್ಲಿ ಅವ್ರು ಚೆನ್ನಾಗಿ ಆಡಿದಾಗ ಅವ್ರ ನೇಮ್ನ ತಗೊಂಡಾಗ ಇವರು ಸ್ಟೆಪ್ ಹೆಂಗಿರುತ್ತೆ ಅನ್ನೋದನ್ನು ನೋಡಿ ಡಿಸೈಡ್ ಮಾಡ್ಬೋದು. ಬಟ್ ಇವಾಗಲೇ ಏನು ಡಿಸೈಡ್ ಮಾಡೋಕ್ಕಾಗಲ್ಲ, ಅದು ನಾವು ತಪ್ಪು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಅವ್ರ ರೀಸನ್ಸ್ ಏನೇ ಇರ್ಬೋದು, ಅವ್ರ ರೀಸನ್ಸು ಅವರಿಗೆ ಒಂದು ಟಕ್ಕರ್ ಕೊಡಬೇಕು ಅಂತಿರ್ಬೋದು ಅಥವಾ ಬೇರೆ ಏನೇ ಇರ್ಬೋದು. ಒಂದು ವೇಳೆ ರಾಶಿಕಾ ಅವ್ರ ಪ್ಲೇಸಲ್ಲಿ ಬೇರೆ ಯಾರೋ ಇದ್ದರು ಅವರು ಬೇರೆಯವ್ರನ್ನೂ ಚೂಸ್ ಮಾಡ್ತಾಯಿದ್ರು, ಇಲ್ಲಿ ರಾಶಿಕಾ ಇದ್ದಿದ್ದಕ್ಕೋಸ್ಕರ ಚೂಸ್ ಮಾಡಿಲ್ಲ, ಅದು ಏನೇ ಇರ್ಬೋದು, whatever it is. But ಇವಾಗ ನಾವು ಅವರು ಮಾಡಿರೋ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಅಂದರೆ ಜನರ ಕಣ್ಣಲ್ಲಿ ಹೆಂಗೆ ಕಾಣಿಸ್ತಾರೆ ಅಂತಂದರೆ ಅದು ಜನರ ಪರ್ಸ್ಪೆಕ್ಟಿವ್ ಇರುತ್ತೆ. ಬಟ್ ಇಲ್ಲಿ ನಾವು ಗಿಲ್ಲಿ ಮಾಡೋದನ್ನು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಇಲ್ಲಿ ಅವರು ಅವರಿಗೆ ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ನಾನು ಯಾಕೆ ಬಿಟ್ಕೊಡ್ಲಿ, ಇವಾಗ ಒಂದು ಗೇಮ್ ಬಿಟ್ಕೊಟ್ಟು ಮುಂದೆ ನೆಕ್ಸ್ಟ್ ಆಟ ಬರುತ್ತಾ ಇಲ್ವ ಅಂತ ಗೊತ್ತಿಲ್ಲ, ಬಟ್ ನಾನು ಯಾಕೆ ಬಿಟ್ಕೊಡ್ಬೇಕು ಅನ್ನೋದು ಅವ್ರ ಸ್ಟ್ಯಾಂಡ್ ಆಗಿತ್ತು. ಅಲ್ಲಿ ಅವರು ಏನೇ ಸ್ಟ್ಯಾಂಡ್ ತೊಗೊಂಡ್ರು ಅನ್ನೋದಕ್ಕೆ ಪರ್ಫೆಕ್ಟಾಗಿ ರೀಸನ್ ಕೊಡ್ತಾಯಿದ್ರು, ಅದು ಕರೆಕ್ಟ್ ಅಂತ ಅನ್ನಿಸ್ತು. ನಾವಿವಾಗ ಅವರು ತಪ್ಪು ಮಾಡಿದ್ದಾರೆ ಅಂತ ಹೇಳೋದಕ್ಕಾಗೋದಿಲ್ಲ. He is right only. ಅಂದರೆ ಅದು ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡಬೇಕು ಅನ್ನೋದೊಂದನ್ನು ಬಿಟ್ಟರೆ ಬಾಕಿ ಎಲ್ಲ ವೇಯಲ್ಲೂ ಅವರು ಕರೆಕ್ಟಾಗಿದ್ದಾರೆ. ಸೊ ನಾವು ಅವರಿಗೆ ಇವಾಗ ರಾಂಗ್ ಅಂತ ಹೇಳೋದಕ್ಕಾಗಲ್ಲ. He is correct. When he will be wrong ಅಂತಂದರೆ ಇದೇ ಸೇಮ್ ಸಿಚುವೇಶನ್ ಇದ್ದು ಅದರಲ್ಲಿ ಬೇರೆ ಯಾರಾದರೂ ಇದ್ದಾಗ ಅವ್ರು ಆವಾಗ ಹೆಂಗೆ ಡಿಸಿಷನ್ ತೊಗೊತಾರೆ ಅನ್ನೋದ್ರ ಮೇಲೆ ನಾವು ಅವರು ಸರಿನೋ ತಪ್ಪು ಅನ್ನೋದನ್ನು ಡಿಸೈಡ್ ಮಾಡ್ಬೋದು. ಸೊ ಇಲ್ಲಿ ಇಷ್ಟ ಆಯಿತು. ನಂತರ ಬಂದು ಅವ್ರು ಹೇಳ್ತಾರೆ, ಯಾರು ನಮ್ಮದು ಏನು ಒಮ್ಮತ ಆಗ್ತಾ ಇಲ್ಲ, ನಮ್ಮದು ಬಹುಮತ ಇದೆ ಅಂತ ಹೇಳಿದಾಗ ಬಿಗ್ ಬಾಸ್ ಹೇಳ್ತಾರೆ, ಇಲ್ಲ ಒಮ್ಮತನೇ ಆಗಬೇಕು, ಬಹುಮತ ಇಲ್ಲ ಅಂತ. ಸೊ ಇಲ್ಲಿ ನನಗೇನು ಅನ್ಸಿದೆ ಅಂದರೆ, ಸುಮ್ಮನೆ ಗಿಲ್ಲಿ ಅವರನ್ನೇ ಯಾಕೆ ಒಂದು ಪೋಟ್ರೆ ಮಾಡ್ತಾ ಇದ್ದೀರಾ, ಅವರು ಹಂಗೆ ತೊಗೊಂಡಿದ್ದಾರೆ ಹಿಂಗೆ ತೊಗೊಂಡಿದ್ದಾರೆ. ಇಲ್ಲಿ ಸ್ಪಂದನ ಅವರು ಕೂಡ ತೊಗೊಂಡಿಲ್ಲ, ನನ್ನನ್ನೇ ನಾವು ಸೇವ್ ಮಾಡ್ಕೊತೀನಿ ಅಂತ ಅವ್ರು ಹೇಳಿದ್ದಾರೆ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತಂದರೆ, ನಾವು ಗಿಲ್ಲಿಯವ್ರನ್ನ ಬರೀ ಹೈಲೈಟ್ ಮಾಡೋದಲ್ಲ, ಸ್ಪಂದನ ಅವರನ್ನು ಹೈಲೈಟ್ ಮಾಡಿ, ಸ್ಪಂದನ ಅವರು ಡಿಸಿಷನ್ ತೊಗೊಂಡಿದ್ದಾರೆ. ಹಾಗಂತ ಇವಾಗ ನಾವು ಗಿಲ್ಲಿಯವ್ರು ತಗೊಂಡಿರೋದನ್ನು ಅವ್ರ ವಿರುದ್ಧವಾಗಿ ತೊಗೊಂಡಿದ್ದಾರೆ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ನಾವು ಪಾಸಿಟಿವ್ ಆಗು ಥಿಂಕ್ ಮಾಡಬೇಕಾಗತ್ತೆ. ಸುಮ್ಮನೆ ಒಬ್ಬರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ ಅನ್ಸುತ್ತೆ ನನಗೆ. ಆ ಥರ ಅನಿಸ್ತು. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ನನಗೆ ಅಲ್ಲಿ ಒಂದು ಬೇಜಾರಾಯಿತು ಏನೋ, ಬೇಜಾರು ಅನ್ನೋದಕ್ಕಿಂತ ಅದು ಅವರಿಗೆ ಬ್ಯಾಡ್ ಆಗುತ್ತೆ ಏನೋ ಅಂತಂದರೆ, rakshita ಅವರು ಲಾಸ್ಟಲ್ಲಿ thank you big boss ಅಂತ ಹೇಳಿದ್ದು. ಅದು ಅಂದರೆ ಏನೇ ಆಗಿರ್ಬೋದು, ಅಥವಾ ಅವ್ರು ನಮ್ಮದು ಎದುರಾಳಿ ಟೀಮ್ ಇರ್ಬೋದು, ಅಥವಾ ಅವ್ರು ನಮ್ಮ ಬಗ್ಗೆ ಏನೋ ಮಾತಾಡಿರ್ಬೋದು, ಬಟ್ ನಾವು ಆ ಸಿಚುವೇಶನ್ ಆ ಥರ ರಿಯಾಕ್ಟ್ ಮಾಡೋದು ತಪ್ಪಾಗುತ್ತೆ. ಅದು ಅವರಿಗೆ ಬೇರೆಯವರಿಗೆ ಟ್ರಿಗರಿಂಗ್ ಪಾಯಿಂಟ್ ಆಗುತ್ತೆ. ಸೊ ಸುದೀಪ್ ಸರ್ ಎಷ್ಟೋ ಸತಿ ಹೇಳಿದ್ದಾರೆ, ಅಲ್ಲಿ ಒಂದು ಸತಿ ನಾವು ಟ್ರಿಗರ್ ಮಾಡಿ ಅದನ್ನು ಏನಿರುತ್ತಲ್ವ, ನಾವು ಸ್ಟಾರ್ಟಿಂಗ್ ಪಾಯಿಂಟಿಂದ ನಾವು ಎಲ್ಲಿ ನಾವು ಜಗಳ ಏನೇ ಆದರೂ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ ಅನ್ನೋದನ್ನ ನೋಡಬೇಕು ಅಂತ. ಸೊ ಇವರು ಇಲ್ಲಿ ಟ್ರಿಗರ್ ಮಾಡಿ ಮುಂದೆ ಏನಾದರೂ ಆಯಿತು ಅಂತಂದರೆ ಈ ಟ್ರಿಗರ್ ಪಾಯಿಂಟ್ನ ಇಟ್ಕೊತಾರೆ. ಸೊ ಸುಮ್ಮನೆ ಅವರು ಅದಕ್ಕೆಲ್ಲ ರಿಯಾಕ್ಟ್ ಮಾಡಬಾರ್ದಾಗಿತ್ತು ಅಂತ ನನಗೆ ಅನ್ನಿಸ್ತು. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿತ್ತು ನಿಮಗೆ. ಅವರು ಗಿಲ್ಲಿ ಅವರು ಮಾಡಿ ಸರಿನಾ ಅಥವಾ ತಪ್ಪಾ, ನಿಮಗೇನಾದರೂ ಬೇರೆ ಮಾಡಬೇಕಿತ್ತು ಅಂತ ಅನ್ನಿಸ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್.